ಶಿವಾಜಿಯ ಸಂತೋಷ್ ಲಾಡ್, ಬಸವಣ್ಣನವರ ಬಸನಗೌಡ ಪಾಟೀಲ್ ಯತ್ನಾಳ್ ಇವರಿಬ್ಬರ ನಡುವೆ ವಿಧಾನಸಭಾ ಅಧಿವೇಶನದಲ್ಲಿ ಘರ್ಷಣೆ, ವಾಗ್ಯುದ್ಧ, ಬಾಣ ಬಿರುಸುಗಳು ಇವೆಲ್ಲವೂ ಆಗಿದ್ದು ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅನ್ನೋ ಪದಕ್ಕೆ. ಇವರಿಬ್ರು ಕಿತ್ತಾಡ್ಕೊಂಡಿದ್ದು ಯಾರು? ಸಂತೋಷ್ ಲಾಡ್ ಮತ್ತು ಬಸನಗೌಡ ಪಾಟೀಲ್ ಯಾರು? ಇಬ್ಬರು ಹಿಂದೂಗಳೇ. ಇಬ್ರು ಸದನದಲ್ಲಿ ಕಿತ್ತಾಡ್ಕೊಂಡಿರುವಂಥದ್ದು, ವಾಗ್ಯುದ್ಧ ನಡೆಸಿರುವಂಥದ್ದು. ಇಬ್ಬರೂ ಹಿಂದೂಗಳು ಕಿತ್ತಾಡ್ಕೊಂಡ್ರು, ಇಬ್ಬರು ಹಿಂದೂಗಳ ಬಗ್ಗೆ ಮಾತನಾಡ್ಕೊಂಡ್ರು. ಇವರು ಸಿದ್ದರಾಮಯ್ಯನವರು ಹಿಂದೂ ಅನ್ನೋದನ್ನ ಮರೆತರು. ಇವರು ಹಿಂದೂಗಳು ಹಿಂದೂಗಳೇ, ವಿಧಾನಸಭೆಯಲ್ಲೂ ಕಿತ್ತಾಡ್ತಾರೆ, ಹೊರಗಡೆನೂ ಕಿತ್ತಾಡ್ತಾರೆ, ಎಲ್ಲ ಕಡೆನೂ ಮಾತಾಡ್ತಾರೆ.
ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೆ ಏನು? ಅವ್ರಿಗೆ ಈ ದೇಶದಲ್ಲಿ ಹತ್ಯೆ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ
ಏ, ಒಂದ್ ನಿಮಿಷ ಕೂತ್ಕೊಳ್ರಿ, ಮಾತಾಡ್ತೀವಿ ಬಿಡ್ರಿ.
ಸಭಾಧ್ಯಕ್ಷರೇ, ಬರೇ ಮುಸಲ್ಮಾನ್ ಮುಸಲ್ಮಾನ್ ಅವರು.
ಏನ್ ಸಿಎಂ ಬಗ್ಗೆ ಏನ್ ಬೇಕಿದ್ ಮಾತಾಡ್ಬಿಡ್ಬೋದು ಅವ್ರು? ಏನ್ ಹಿಂದೂಗಳು ಇರೋದಿದ್ದಾರೆ?
ಸಿಎಂ ಹೇಳಿದ್ರೆ
ಸುಮ್ನೆ ಕುತ್ಕೊಳ್ರಿ. ಏನ್ ಬೇಕಿದ್ ಸುಮ್ನೆ ಮಾತಾಡ್ತೀರಿ?
ನೀ
ಏನ್ ಸುಮ್ನೆ ಏನ್ ಬೇಕಿದ್ ಮಾತಾಡ್ತೀರಿ? ಏನ್ what is it? ಏನು ಹಿಂದೂಗಳು ಇರೋದು? ಸಿಎಂ ಹಿಂದೂಗಳು ಇರೋದು ಯಾ? ಅಲ್ರಿ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಲ್ವಾ ಹಿಂದೂಗಳು ನೀವೇ ಮಾತಾಡ್ತೀರಲ್ಲ? ಯಾರ್ ಸಿಎಂ ಹಿಂದೂಗಳು ಇರೋದು ಯಾ? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ಏ, ಸುಮ್ನೆ ಯಾಕೆ ಮಾತಾಡ್ತೀರ ಹಂಗೆ? ಯಾರ್ ಸಿಎಂ ಹಿಂದೂಗಳು ಇರೋದಂತ ಹೆಂಗೆ ಹೇಳ್ತೀರಿ ನೀವು? ಬಿಹಾರದಲ್ಲಿ ಸಾಕು ಏನೋ ಏನ್ ಸುಮ್ನೆ ಏನ್ ಬೇಕಿದ್ ಮಾತಾಡ್ಬಿಡೋದಾ?
ನೀ ಯಾರು? ಪದೇ ಪದೇ
ಅಲ್ಲ, ಮಾತಾಡಿದ್ರೆ ಸರಿಯಾಗಿ ಮಾತಾಡ್ರಿ. ಮಾತಾಡಿದ್ರೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ಬಗ್ಗೆ ಮಾತಾಡ್ರಿ.
ಈ ರೀತಿ ನೀವು
ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು?
ಹಂಗ ಹೇಳಿಲ್ಲ.
ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ. ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು.
ಆಯ್ತು, don't worry.
ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ತೆಗಿ ರೆಕಾರ್ಡ್ ತೆಗಿರೋದು.
ಆಯ್ತು.
ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು ಮಾತಾಡ್ತಾ ಇದ್ರು.
ಏ ಮಾತಾಡಿದ್ರೆ ಹಿಂದೂಗಳು ಯಾರಿಗೆ ಮಾತಾಡಿದ್ರೆ ಹಿಂದೂಗಳು ಇರೋದು.
ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ಮಾತಾಡಿ, ಸಿದ್ದರಾಮಯ್ಯ ಬಗ್ಗೆ ಮಾತಾಡ್ರಿ, ಸಿದ್ದರಾಮಯ್ಯ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕಂತ ಮುಖ್ಯಮಂತ್ರಿ ಏನ್ ಮಾಡ್ಬೇಕು?
ಸುಮ್ಮನೆ ಹಿಂದೂಗಳು ಇರೋದು ಅಂತ ಹೇಳ್ಬೇಡಿ.
ಹೇಳು.
ಏ, ಸುಮ್ನೆ ಮಾತಾಡ್ರಿ,
ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
ನಾನು ಸಂವಿಧಾನ ನೀವು ಈ ತರ
ಏ ಬೇರೆ ಮಾತಾಡಿ. ಏ, ಸಾಕು, ಸಾಕು.
ಹಿಂದೂಗಳ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಓದ್ತಾ ಇದ್ದೀರಾ?
ಹಿಂದೂಗಳು ಮಾತಾಡ್ತಾರೆ, ಹಿಂದೂಗಳು ಇರೋದು. ನೀವು ಪಾಕಿಸ್ತಾನ ಕಿಲಾಡಿ ಬಿಟ್ಟವರು, ಪಾಕಿಸ್ತಾನ ಹಾಕಿದ್ದವ್ರು ನೀವು, ಪಾಕಿಸ್ತಾನ ಹಾಕಿದ್ದವ್ರು ನೀವು.
ನಾವು ಹಿಂದೂಗಳ ಪರವಾಗಿ ಮಾತಾಡೋರೆ, ನಾವು ಛತ್ರಪತಿ ಶಿವಾಜಿ ಬಗ್ಗೆ ಮಾತಾಡೋರೆ, ಜಗಜ್ಯೋತಿ ಬಸವೇಶ್ವರ ಬಗ್ಗೆ.
ಸುಮ್ಮನೆ ಮಾತಾಡ್ಬೇಡಿ. ಸಾಕು ನೋಡಿ ಕುತ್ಕೊಳ್ರಿ. ಸಾಕು.
ಹೇಳು.
ಒಂದ್ ದಿವಸ ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ
ನಾವು
ಅಧ್ಯಕ್ಷರೇ,
ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ರಿ.
ತೆಗಿರೋದು.
ಏನ್
ಏ,
ಮೀಸಲಾತಿ ಬಗ್ಗೆ
ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಮಾಡಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ
ಏನ್ ಏನ್ ಬೇಕಾದ್ರೆ ಮಾತಾಡೋದೇನ್ರಿ ಸಭೆನಲ್ಲಿ?
ಏನ್ ಮಾತಾಡ್ತೀಯ?
ಏನಿದು?
ಏಯ್, ಏಯ್, ಇರ್ರಿ.
ಹೇಳ್ತಾನೆ
ಯೋಗ್ಯತೆ ತಕ್ಕ ಮಾತಾಡ್ಬೇಕು.
ಬರೇ ಹಿಂದೂಗಳ ವಿರೋಧಿ, ಹಿಂದೂಗಳ ವಿರೋಧಿ, ಬಾರಿ ಹಿಂದೂಗಳಿಗೆ ಸಹಕಾರ ಮಾಡ್ಬಿಟ್ರಿ ಬಿಡ್ರಿ ನೀವು.
ಏನ್ ಅಂತ ತಿಳ್ಕೊಂಡಿದ್ದೀರಿ? ಬಾಯಲ್ಲಿ
ಎಲ್ಲ ಹಿಂದೂಗಳಿಗೆ ನೀವೇ ಸಹಕಾರ ಮಾಡ್ಬಿಡ್ರಿ.
ಮಾಡಿದ್ರು
ಮಾತಾಡ್ರಿ, ಹಿಂದೂಗಳ ವಿರೋಧಿ ಅಂತ
ಒಂದ್ ಜಾತಿ
ಏನು ಹುಲಿ ಅಂತ ತಿಳ್ಕೊಂಡ್ರೇನೋ ಜನ
ಮಾತಾಡ್ಬೇಡ್ರಿ.
ಯಾವ್ದು ಒಂದ್ ಜಾತಿ ಒಂದ್ ಕೋಮು, ಯಾವ್ದು ಒಂದ್ ಜಾತಿ ಒಂದ್ ಕೋಮು.
ನಿಮ್ಮನ್ನ. ಸ್ವಲ್ಪ ನಿಮ್ ವಯಸ್ಸಿನ ತಕ್ಕ ಮಾತಾಡ್ಬೇಕು.
ಯತ್ನಾಳಲ್ಲ, ಕಿತ್ತಾಳು.
ಏನ್ ರೇ
ಸರ್, ಯತ್ನಾಳ್ ಸಾಹೇಬ್ರೆ,
ರೇ ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ 10% ಮಾತಾಡಿ ನೋಡೋಣ ನೀವು.
ವಿಜಯಾನಂದ್ ಮಾತಾಡ್ಬೇಕಾದ್ರೆ ಇದೇ ವಿಚಾರ ಮಾತಾಡ್ಬೇಕು.
ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ 10% ಎಕನಾಮಿಕಲಿ ಮಾತಾಡ್ರಿ.
ವಿಜಯಾನಂದ್ ಹೇಳ್ಬೇಕಾದ್ರೆ.
ಶಿವಾಜಿಯ ಸಂತೋಷ್ ಲಾಡ್, ಬಸವಣ್ಣನವರ ಬಸನಗೌಡ ಪಾಟೀಲ್ ಯತ್ನಾಳ್, ಇವರಿಬ್ಬರ ನಡುವೆ ವಿಧಾನಸಭಾ ಅಧಿವೇಶನದಲ್ಲಿ ಘರ್ಷಣೆ, ವಾಗ್ಯುದ್ಧ, ಬಾಣ ಬಿರುಸುಗಳು ಇವೆಲ್ಲವೂ ಆಗಿದ್ದು ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅನ್ನೋ ಪದಕ್ಕೆ. ಇವರಿಬ್ರು ಕಿತ್ತಾಡ್ಕೊಂಡಿದ್ದು ಯಾರು? ಸಂತೋಷ್ ಲಾಡ್ ಮತ್ತು ಬಸನಗೌಡ ಪಾಟೀಲ್ ಯಾರು? ಇಬ್ಬರು ಹಿಂದೂಗಳೇ. ಇಬ್ರು ಸದನದಲ್ಲಿ ಕಿತ್ತಾಡ್ಕೊಂಡಿರುವಂಥದ್ದು, ವಾಗ್ಯುದ್ಧ ನಡೆಸಿರುವಂಥದ್ದು. ಇಬ್ಬರೂ ಹಿಂದೂಗಳು ಕಿತ್ತಾಡ್ಕೊಂಡ್ರು, ಇಬ್ಬರು ಹಿಂದೂಗಳ ಬಗ್ಗೆ ಮಾತನಾಡ್ಕೊಂಡ್ರು. ಇವರು ಸಿದ್ದರಾಮಯ್ಯನವರು ಹಿಂದೂ ಅನ್ನೋದನ್ನ ಮರೆತರು. ಇವರು ಹಿಂದೂಗಳು ಹಿಂದೂಗಳೇ, ವಿಧಾನಸಭೆಯಲ್ಲೂ ಕಿತ್ತಾಡ್ತಾರೆ, ಹೊರಗಡೆನೂ ಕಿತ್ತಾಡ್ತಾರೆ, ಎಲ್ಲ ಕಡೆನೂ ಮಾತಾಡ್ತಾರೆ. ಇದು ಹಿಂದೂಗಳಲ್ಲಿರುವಂತಹ ಒಗ್ಗಟ್ಟಿನ ಮಂತ್ರ. ಯಾರೊಬ್ರು ಸೀತಾರಾಮ್ ಕಾರಂತ್ ಅವರು ಭಾಷಣ ಮಾಡ್ತಾರೆ, ಅದರ ಬಗ್ಗೆ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ತಾರೆ, ಹಿಂದೂಗಳು ಹಿಂದೂಗಳನ್ನೇ ತುಳಿತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ವಾಸ್ತವ ಸತ್ಯ. ಹೊರಗಡೆನೂ ಅದೇ ಮಾಡ್ತಾ ಇದ್ದೀರಿ, ವಿಧಾನಸಭೆ ಅಧಿವೇಶನದಲ್ಲೂ ಅದೇ ಮಾಡ್ತಾ ಇದ್ದೀರಿ. ಯಾರ ವಿರುದ್ಧ ಯಾರು ಮಾತಾಡ್ತಾ ಇದ್ದೀರಿ? ಸಂತೋಷ್ ಲಾಡ್ ಅವರು ಹೇಳ್ತಾರೆ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಏನ್ರಿ, ಸಿದ್ದರಾಮಯ್ಯನವರು ಹಿಂದೂ ಅಲ್ವೇನ್ರಿ? ಅವ್ರು ಹೇಳ್ತಾರೆ. ಬಹುಶಃ ಕರ್ನಾಟಕದಲ್ಲಿ ಕೆಲವೇ ಕೆಲವು ರಾಜಕಾರಣಿಗಳನ್ನ ನಾವು ಹೆಸರಿಸಬೇಕಾದ್ರೆ ಕೃಷ್ಣ ಬೈರೇಗೌಡರಾಗಿರ್ಬೋದು, ಸಂತೋಷ್ ಲಾಡ್ ಆಗಿರ್ಬೋದು, ಇವರೆಲ್ಲರೂ ಸಹ ಒಂದು ಮಾತನಾಡಬೇಕಾದ್ರೆ ಅಂಕಿ ಅಂಶಗಳಿಟ್ಕೊಂಡು ಮಾತನಾಡ್ತಾರೆ, ಅಂಕಿ ಅಂಶಗಳಿಟ್ಕೊಂಡು ಮಾತನಾಡ್ತಾರೆ, ಸರಿಯಾದಂತಹ ಮಾತುಗಳನ್ನ ಆಡ್ತಾರೆ. ಕೆಲವೇ ಕೆಲವು ಜನ ಸಿದ್ದರಾಮಯ್ಯನವ್ರನ್ನ ಬಿಟ್ರೆ ಇವರಿಬ್ಬರು ನಮ್ಮ ಮುಂದೆ ಕಾಣ್ತಾರೆ. ಸಂತೋಷ್ ಲಾಡ್ ಅವರಿಗೆ ಸಿಟ್ಟು ಬಂದಿದ್ದು ಅದೇ ಉದ್ದೇಶಕ್ಕೆ. ಯತ್ನಾಳ್ ಅವರು ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಯಾಕೆ ಆ ಸ್ಟೇಟ್ಮೆಂಟ್ ಕೊಟ್ರು? ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅಂತೆ. ಅಲ್ಲಿ ಚಳುವಳಿ ಮಾಡ್ತಾ ಇರುವಂಥವ್ರು, ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಯಾರು? ಹಿಂದೂಗಳು. ಅವರ ವಿರುದ್ಧ ಲಾಠಿ ಚಾರ್ಜ್ ಮಾಡಿದ್ರು, ಅದಕ್ಕೆ ಹಿಂದೂ ವಿರೋಧಿ.
ಇದೇ ಜಯಮೃತ್ಯುಂಜಯ ಸ್ವಾಮೀಜಿಯವರು ಸಿದ್ದರಾಮಯ್ಯನವರು 2018ರಲ್ಲಿ ಲಿಂಗಾಯತ ಧರ್ಮಕ್ಕೆ ಕ್ಯಾಬಿನೆಟ್ನಲ್ಲಿಟ್ಟು ಅಪ್ರೂವಲ್ ಮಾಡಿದಾಗ ನಮಗೆ ಲಿಂಗಾಯತ ಧರ್ಮ, ನಾವು ಹಿಂದೂಗಳೇ ಅಲ್ಲ, ನಾವು ಲಿಂಗಾಯತ ಧರ್ಮದಲ್ಲಿದ್ದೀವಿ ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಶಬಾಷ್ಗಿರಿ ಕೊಟ್ರಲ್ಲ, ಇದೇ ಜಯ ಮೃತ್ಯುಂಜಯ ಸ್ವಾಮೀಜಿಯವರು. ಹಾಗಾದ್ರೆ ಆಗ ಅವರು ಹಿಂದೂ ಆಗಿರಲಿಲ್ಲ, ಈಗ ಅವರು ಹಿಂದೂ ಆಗ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ. ಅಂದ್ರೆ ಸಮಯಕ್ಕೆ ತಕ್ಕ ಹಾಗೆ ಏನ್ ಬೇಕಾದರೂ ಮಾತನಾಡ್ಬೋದಾ? ಇದು ವಿಧಾನಸಭಾ ಏನು ವಿಧಾನಮಂಡಲದಲ್ಲಿ ಏನು ವಿಧಾನಸಭೆಯಲ್ಲಿ ನಡೆದಂತಹ ಈ ವಾಗ್ಯುದ್ಧವನ್ನು ನೋಡಿದಾಗ ನಮ್ಗೆ ಅನ್ಸೋದೇನಂತಂದ್ರೆ, ಈ ಭಾರತ ದೇಶದಲ್ಲಿ ಹಿಂದೂಗಳ ಮೇಲೆ ಹಿಂದೂಗಳೇ ಆರೋಪ ಮಾಡ್ತಾರೆ, ಪ್ರತ್ಯಾರೋಪ ಮಾಡ್ತಾರೆ, ಹಿಂದೂಗಳನ್ನೇ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾರೆ. ವಿಧಾನಸಭೆ ಬೆಳಗಾವಿಯ ಚಳಿಗಾಲದ ವಿಧಾನಸಭೆ ಅಧಿವೇಶನ ಕರೆದಿರುವುದು ಏನು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಕ್ಕೆ. ನೀವು ಹಿಂದೂ ಧರ್ಮ ಮತ್ತೊಂದು ಮತ್ತೊಂದು ಅಂತ ಮಾಡೋದಲ್ಲ. ನೋಡಿ ಎಷ್ಟು ಚೆನ್ನಾಗಿ ಏನು ಜಮೀರ್ ಅಹಮದ್ ಖಾನು ವಕ್ಫ್ ಕಾಯ್ದೆ ಅಡಿಯಲ್ಲಿ ಏನೇನ್ ಮಾಡಿದೀವಿ ಅಂತೇಳಿ ಯತ್ನಾಳ್ ಅವರಿಗೆ, ಪ್ರತಿಪಕ್ಷದ ನಾಯಕದಂತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ವಿಧಾನ ಪರಿಷತ್ನಲ್ಲಿ ವಿಧಾನಸಭೆಯಲ್ಲಿ ಎಷ್ಟು ಚೆನ್ನಾಗಿ ಅವರ ಧರ್ಮವನ್ನ ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋ ವಿಚಾರವನ್ನ ಅವರು ಎಷ್ಟು ಚೆನ್ನಾಗಿ ಮಂಡಿಸಿದ್ರು, ಎಷ್ಟು ಚೆನ್ನಾಗಿ ಅವರು ಮಂಡಿಸಿದ್ರು. ಇದು ಶಬಾಷ್ಗಿರಿ ಕೊಡ್ಬೇಕಾಗಂಥದ್ದು. ನೀವು ಮಾಡ್ತಿರೋದೇನು? ಕಿತ್ತಾಡ್ತಾ ಇದ್ದೀರಿ, ಕಿತ್ತಾಡ್ತಾ ಇದ್ದೀರಿ. ಇಬ್ರು ಹಿಂದೂಗಳೇ, ಇಬ್ರು ಕಿತ್ತಾಡ್ತಾ ಇದ್ದೀರಿ. ಇದು ನಮ್ಮ ಹಿಂದೂ ಧರ್ಮ ಯಾಕೆ ಇನ್ನೂ ಒಗ್ಗಟ್ಟಾಗ್ತಾ ಇಲ್ಲ, ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಉದಾಹರಣೆ. ಸಂತೋಷ್ ಲಾಡ್ ಆಗಿರ್ಬೋದು, ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಇವತ್ತವರೆಗೂ ಆ ಸೌಜನ್ಯ ಎಂಬ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನಿಸ್ಲಿಲ್ವಾ? ಆ ಯಮುನಾ ನಾರಾಯಣ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನಿಸ್ಲಿಲ್ವಾ? ಯಾಕೆ ಅವ್ರು ಹಿಂದೂಗಳಲ್ವಾ? ವಿಧಾನಮಂಡಲದಲ್ಲಿ ಕುತ್ಕೊಂಡು ನೀವು ನಾವು ಹಿಂದೂಗಳು ಹಿಂದೂಗಳು ಅಂತೇಳಿ ಮಾತನಾಡೋದು ಗೊತ್ತಾಗುತ್ತೆ. ಅಲ್ಲಿ 13 ವರ್ಷದಿಂದ ಹೋರಾಟ ನಡೀತಾ ಇದೆಯಲ್ಲ, ಯಾತಕ್ಕೆ ಮಾತನಾಡಲಿಲ್ಲ? ಇವತ್ತವರೆಗೂ ಯಾಕೆ ವಿಷಯ ತೆಗಿಲಿಲ್ಲ? ವಿಧಾನಮಂಡಲದಲ್ಲಿ ಅಲ್ಲಿರುವಂತಹ ಕರಾವಳಿಯ ಭಾಗದ ಏನು ಕೇಸರಿ ತೊಟ್ಟಂತಹ ಬಿಜೆಪಿ ಶಾಸಕರುಗಳಿಗೆ ಮಾತು ನಿಂತೋಗಿದೆ ಸೌಜನ್ಯ ವಿಚಾರವಾಗಿ. ನೀವಾದ್ರೂ ಮಾತನಾಡ್ಬೋದಲ್ಲ, ಮಾತನಾಡಬೇಕಿತ್ತು, ಅವತ್ತು ನಿಮ್ಮನ್ನು ಒಪ್ಕೋಬೋದಾಗಿತ್ತು. ಇದು ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದ ಹಿಂದೂಗಳ ಪರಿಸ್ಥಿತಿ. ಹಿಂದೂಗಳನ್ನ ಹಿಂದೂಗಳೇ ಬೈದಾಡ್ಕೊಂಡು ತಿರ್ಗೋದು, ಅವರನ್ನೇ ಇವರು ದೂರ್ಕೊಂತ ಹೋಗೋದು, ಇದು ಹಿಂದೂಗಳ ಇವತ್ತಿನ ದಯನೀಯ ಸ್ಥಿತಿಗೆ ಈ ರಾಜಕಾರಣಿಗಳೇ ಮೂಲ ಕಾರಣ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.